SSF Shivamogga ಜಿಲ್ಲೆಯ ಸೌಹಾರ್ದ ನಡಿಗೆ ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆ ರಾಜ್ಯ ಬೀದಿಗಳಲ್ಲಿ ನಾಡಿನ ಸೌಹಾರ್ದತೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಲು SSF Karnataka ನಡೆಸುವ ಮನುಷ್ಯ ಮನಸ್ಸುಗಳನ್ನು ಪೂರೈಸುವ ಎಂಬ ಧ್ಯೇಯದಲ್ಲಿ ರಾಜ್ಯದ ಪ್ರಮುಖ 20 ಪಟ್ಟಣಗಳಲ್ಲಿ ಹಾದು ಬರಲಿರುವ ಸೌಹಾರ್ದ ನಡಿಗೆ ಇದೀಗ ಶಿವಮೊಗ್ಗ ಜಿಲ್ಲೆಯ ರಿಪ್ಪನ್ಪೇಟೆ ರಾಜ್ಯ ಬೀದಿಗಳ ಮನಸ್ಸುಗಳನ್ನು ಪೂರೈಸುವ ಎಂಬ ಧ್ಯೇಯದಲ್ಲಿ ರಾಜ್ಯದ ಪ್ರಮುಖ 20 ಪಟ್ಟಣಗಳಲ್ಲಿ ಹಾದು ಬರಲಿರುವ ಸೌಹಾರ್ದ ನಡಿಗೆ ಇದೀಗ ಶಿವಮೊಗ್ಗದ ರಾಜ್ಯ ಬೀದಿಗಳಲ್ಲಿ ಹಾದು ಬರುತ್ತಿದೆ ಸೌಹಾರ್ದ ನಡಿಗೆ. ಈ
ನಮ್ಮೊಂದಿಗೆ ಸೇರಿಕೊಂಡಿರುವಂತಹ ಬಹುಮಾನ್ಯರಾದ ಶ್ರೀ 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 ಕೋಣಂದೂರಿನ ಮಳಲಿಮಠ ಸ್ವಾಮೀಜಿಗಳು ನಾವು ಈ ಕಾರ್ಯಕ್ರಮಕ್ಕೆ
ಎಲ್ಲರೂ ಒಂದಾಗಿ ಬಾಳೋಣ.
ಎಲ್ಲರೂ ಕೂಡ ಮನುಷ್ಯರು. ಒಂದು ಕಡೆ ಕವಿ ಬಹಳ ಸುಂದರವಾಗಿ, ಬಹಳ ಹಾಸ್ಯಭರಿತವಾಗಿ ಹೇಳ್ತಾರೆ, ಬಡಿದಾಡ ಬಿದ್ದಿರಿ ನಿಮ್ ಜಾತಿ ಹಂಗ ನಮ್ ಜಾತಿ ಹಿಂಗ, ಬಡಿದಾಡದಿರಿ ನಿಮ್ ಧರ್ಮ ಹಂಗ ನಮ್ ಧರ್ಮ ಹಿಂಗ, ಮರೆಯದಿರಿ ನಮ್ಮೆಲ್ಲರ ಮೂಲ ಮಂಗ ಅಲ್ವಾ? ನಾವೆಲ್ಲರೂ ಕೂಡ ಒಂದೇ ಮೂಲದ, ಒಂದೇ ಸೃಷ್ಟಿಯ ಜನರು. ನಾವು ಬೇರೆ ಬೇರೆ ಧರ್ಮಗಳು, ವಿವಿಧ ಪಥಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ಸೂಫಿ ಸಂತರು ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾರಲ್ಲ, ನಾವೆಲ್ಲರೂ ಕೂಡ ಅನಂತ ನೆಡೆಗೆ ಸಾಗಲು ಇರುವಂತಹದ್ದು ಧರ್ಮ. ಹೇಗೆ ನದಿಗಳು ನಮ್ಮಲ್ಲಿ ಹರಿಯುವಂತಹ ಈ ಒಂದು ಶರಾವತಿ ನದಿ, ಕರಾವಳಿಯಲ್ಲಿ ಹರಿಯುವಂತಹ ನೇತ್ರಾವತಿ, ಅಥವಾ ಉತ್ತರ ಭಾರತದಲ್ಲಿ ಹರಿಯುವಂತಹ ಗಂಗಾ ನದಿ, ಯಮುನಾ ನದಿ, ಗೋದಾವರಿ, ಕೃಷ್ಣಾ ನದಿ, ಎಲ್ಲಾ ನದಿಗಳು ಹರಿದು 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 ಒಂದು ಕಡೆ ಸಮುದ್ರಕ್ಕೆ ಸೇರಲೇಬೇಕಾದಂತಹ ಅನಿವಾರ್ಯತೆ ಸೇರುತ್ತವೆ. ಅದೇ ರೀತಿ ನಾವು ಸಮುದ್ರ ಎನ್ನುವಂತಹ, ದೇವರೆನ್ನುವಂತಹ ಅನಂತನನ್ನ ಸೇರಲು ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಹಿಂದೂ ಧರ್ಮ, ಜೈನ ಧರ್ಮ, ಪಾರ್ಸಿ ಧರ್ಮ ಎಲ್ಲವೂ ಕೂಡ ಇವು ಪಥಗಳು ಕೊನೆಗೆ ನಾವು ತಲುಪುವಂತಹದ್ದು ಅಲ್ಲಿ. ಸೊ ನಮ್ಮ ನಮ್ಮ ನದಿಗಳನ್ನ ನಾವು ಹೇಗೆ ಶುಚಿಯಾಗಿಟ್ಟುಕೊಳ್ತೀವಿ, ಪವಿತ್ರವಾಗಿ ಪೂಜಿಸ್ತೀವೋ, ಅದೇ ರೀತಿ ನಮ್ಮ ಧರ್ಮವನ್ನ, ಆ ಧರ್ಮದ ಸಾರವನ್ನ, ತಿರುಳನ್ನ ಅರ್ಥ ಮಾಡಿಕೊಂಡು ಆ ಪ್ರಕಾರ ನಡೆದರೆ ಖಂಡಿತವಾಗಿಯೂ ಕೂಡ ಇನ್ನೊಂದು ಧರ್ಮವನ್ನು ನಾವು ಗೌರವಿಸಿ ಅನಂತ ನಡೆಗೆ ಸಾಗಲು ನಮಗೆ ಸಾಧ್ಯ ಆಗುತ್ತೆ. ಆಗ ಇಂತಹ ಕೋಮು ದ್ವೇಷ ಭಾಷಣಗಳು ಇವುಗಳನ್ನೆಲ್ಲ ನಾವು ನಿಲ್ಲಿಸಕ್ಕಾಗೋದಿಲ್ಲ. ಈಗ ನಮ್ಮ ಗುರುಗಳು ಹೇಳಿದ ಹಾಗೆ ಒಂದು 5ರಿಂದ 10% ಎಲ್ಲಾ ಧರ್ಮದಲ್ಲಿಯೂ ಕೂಡ ಮತಾಂಧರು ಇದ್ದೇ ಇರ್ತಾರೆ, ಜಗತ್ತಿನ ಆದಿಯಿಂದ ಕೊನೆಯ ತನಕ ಇದ್ದೇ ಇರ್ತಾರೆ. ಇವರು ಮಾತನಾಡುವುದನ್ನ ಮಾತನಾಡೇ ಮಾತನಾಡ್ತಾರೆ. ಆದರೆ ನಮ್ಮ ಜವಾಬ್ದಾರಿ ಏನು ಅದನ್ನ ನಾವು ತಿಳ್ಕೊಳ್ಬೇಕು. ಮೊನ್ನೆ ಮೇ 20ರಂದು ಬಾನು ಮುಷ್ತಾಕ್ ಅವರ ಹೃದಯ ದೀಪ ಎನ್ನುವಂತಹ ಒಂದು ಪುಸ್ತಕಕ್ಕೆ, ಹಾರ್ಟ್ ಲ್ಯಾಂಪ್ ಎನ್ನುವಂತಹ ಅನುವಾದ ಕೃತಿಗೆ ಬುಕ್ಕರ್ ಪ್ರಶಸ್ತಿ ಬಂತು. ಆ ಬುಕ್ಕರ್ ಪ್ರಶಸ್ತಿ ಸಿಗುವಾಗ ಅವರು ಮಾತನಾಡಿದಂತ ಒಂದು ಮಾತು ಬಹಳ ನನಗೆ ಇಷ್ಟ ಆಯ್ತು. ಅವ್ರು ಹೇಳಿದ್ರು, ನೋಡಿ, ಈ ಒಂದು ಪ್ರಶಸ್ತಿಯನ್ನು ನಾನು ಸ್ವೀಕರಿಸುವಾಗ ಹೇಳುವಂತ ಮಾತು, ನಮ್ಮ ನಮ್ಮಲ್ಲಿರುವಂತಹ ವೈವಿಧ್ಯತೆಗಳನ್ನು ಒಪ್ಪಿಕೊಂಡಾಗ, ಈಗ ನನಗೆ ನನ್ನದೇ ಆದಂಥ ಸಂಸ್ಕೃತಿ ಇದೆ, ಸ್ವಾಮೀಜಿಗಳಿಗೆ ಸ್ವಾಮೀಜಿ ಆದಂಥ ಸಂಸ್ಕೃತಿ ಇದೆ, ನಿಮ್ಗೆ ನಿಮ್ಮದೇ ಆದಂಥ ಸಂಸ್ಕೃತಿ ಇದೆ. ಅಯ್ಯೋ ಅದ್ಯಾವ ಸಂಸ್ಕೃತಿ, ಅದ್ಯಾವ ಧರ್ಮ, ಅದ್ಯಾವ ನಂಬಿಕೆ ಎನ್ನುವುದನ್ನ ಮರೆತು ನಮ್ಮ ನಮ್ಮಲ್ಲಿರುವಂತಹ ವೈವಿಧ್ಯತೆಗಳನ್ನ, ಭಿನ್ನತೆಗಳನ್ನ ಒಪ್ಪಿಕೊಂಡು ನಾವು ಬೆಳೆದಾಗ, ಬಾಳಿದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ. ಆಗ ಮಾತ್ರ ನಮ್ಮ ಕಥೆಗಳು, ನಿಮ್ಮ ಕಥೆಗಳು, ನಮ್ಮ ಭಾವನೆಗಳು, ನಿಮ್ಮ ಭಾವನೆಗಳನ್ನ ಎಲ್ಲರೂ ಕೂಡ ಅರ್ಥೈಸಲು ಸಾಧ್ಯ. ಆಗ ಮಾತ್ರ ನಾವು ಗೌರವಿಸಲು ಸಾಧ್ಯ. ಆಗ ಮಾತ್ರ ಈ ಪ್ರಪಂಚ ಅಭಿವೃದ್ಧಿ ಆಗಲು ಸಾಧ್ಯ. ಎಷ್ಟೊಂದು ಪ್ರಸ್ತುತವಾದಂತಹ ಮಾತು ಅಲ್ವಾ ಈ ಒಂದು ಮಾತು.
ನಮ್ಮ ಆಗಮಗಳು, ಸಿದ್ಧಾಂತ ಶಿಖಾಮಣಿ, ಬೈಬಲ್, ಕುರಾನ, ಎಲ್ಲ ಧರ್ಮ ಗ್ರಂಥಗಳು ಬೋಧನೆ ಮಾಡಿದ್ದೇನಂದ್ರೆ ಶಾಂತಿಯನ್ನೇ ಬೋಧನೆ ಮಾಡಿದ್ದಾರೆ, ಸಮಾಧಾನವನ್ನೇ ಬೋಧನೆಯನ್ನೇ ಮಾಡಿದ್ದಾರೆ. ವಿಶೇಷವಾಗಿ 28 ಶಿವಾಗಮಗಳ ಸಾರವಾದಂಥ ಸಿದ್ಧಾಂತ ಶಿಖಾಮಣಿ ಜಗದ್ಗುರು ರೇಣುಕ ಭಗವತ್ಪಾದರ ಒಂದು ಸಂದೇಶವನ್ನು ಇವತ್ತು ನಾವಿಲ್ಲಿ ಮನವರಿಕೆ ಮಾಡಿಕೊಡ್ಲೇಬೇಕಾಗ್ತೈತೆ. ಎಲ್ಲ ಧರ್ಮ ಬಂಧುಗಳು ಮಾತನಾಡಿದ್ದಾರೆ. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮಾ, ಪೂಜಾ, ಜಪ, ಧ್ಯಾನ ಇತಿ ಧರ್ಮಶ್ಚ ಸಂಗ್ರಹ. ಇವೆಲ್ಲವೂ ದಶಸೂತ್ರಗಳನ್ನ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಕೇವಲ ವೀರಶೈವರಿಗೆ ಇದನ್ನು ಬೋಧನೆ ಮಾಡಲಿಲ್ಲ, ಇಡೀ ಮಾನವ ಕುಲಕ್ಕೇನೆ ಇದನ್ನು ಬೋಧನೆಯನ್ನು ಮಾಡಿದ್ದಾರೆ. ಅದನ್ನೆಲ್ಲವನ್ನ ಈಗಾಗಲೇ ಕೊನೆಯದಾಗಿ ನಮ್ಮ ಮಸೀದಿಯ ಧರ್ಮಗುರು ಬಹಳ ಚೆನ್ನಾಗಿ ಮಾತನಾಡಿದರು, ಮುನೀರ್ ಸಖಾಫಿ ಅವರು ಕೆಲವೊಂದು ವಿಚಾರಗಳನ್ನು ಚೆನ್ನಾಗಿ ಕೊಟ್ಟರು. ನಮ್ಮ ಮಂಗಳೂರಿನ ಅವರು ಕೂಡ ಚೆನ್ನಾಗಿ ಮಾತನಾಡಿದರು. ವೀರೇಶ್ ಫಾದರ್ಸ್ ಅವ್ರಿಗೆ ಯಾಕೋ ಸಮಯವನ್ನು ನೋಡಿ ಹಿಂದಕ್ಕೆ ಸರ್ಕೊಂಡು ವಿಷಯ ಚೆನ್ನಾಗಿತ್ತು. ಒಟ್ಟಾರೆ ರೇಣುಕರ ಸಂದೇಶ ಏನಂದ್ರ, ಈ ದಶಸೂತ್ರಗಳನ್ನ ಯಾಕೆ ಕೊಟ್ಟಿದ್ದಾರೆ? ನಮ್ಮ ಗುರುಗಳು ಯಾವಾಗಲೂ ಹೇಳ್ತಿರ್ತಾರೆ, ರಂಭಾಪುರಿ ಜಗದ್ಗುರು ಯಾವ್ಯಾವ ಧರ್ಮದ ಏನೇನು ತತ್ವಗಳನ್ನ ಅದು ಬಹಳ ಚೆನ್ನಾಗಿ ಹೇಳ್ತಾರೆ. ಇವತ್ತು ರಿಪ್ಪನ್ಪೇಟೆಯಲ್ಲಿ ಜರುಗಿದಂತ ನಮ್ಮ ಇಸ್ಲಾಂ ಧರ್ಮ ಬಂಧುಗಳು ಏನಿವತ್ತು SSF Sunni student federation Shivamogga ಜಿಲ್ಲೆಯವರು ಇವತ್ತು ಆಯೋಜಿಸಿದ್ದಾರೆ. ಇದು 20 ಜಿಲ್ಲೆಯಲ್ಲಿ ನಡ್ಕೊಂಡು ಬಂದಿದೆ. ಇಸ್ಲಾಮರ ನಿಷ್ಠೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಗುರುಗಳು. ದ್ರಾವಿಡರ ಭಕ್ತಿ, ಕ್ರೈಸ್ತರ ಕರುಣೆ, ಬೌದ್ಧರ ಸಮತೆ. ಎಷ್ಟು ಸುಂದರವಾಗಿ ಹೇಳಿ ಕೊನೆಗೊಂದು ಮಾತು ಹೇಳ್ತಾರೆ, ವೀರಶೈವರ ಸಮಗ್ರತೆ ಇವೆಲ್ಲವನ್ನ ಅಳವಡಿಸಿಕೊಂಡಿದ್ದಾರೆ. ಈಗಾಗಲೇ ಮಾತನಾಡಿದ್ರು, ನಿರೂಪಣೆ ಮಾಡೋರು ಹೇಳಿದ್ರು, ಸ್ವಾಮೀಜಿಯವ್ರಿಗೆ ಕೊನೆಗೆ ಕೊಡ್ತೇವೆ, ಕೊನೆಗೆ ಕೊಡ್ತೇವೆ, ಕೊನೆಗೆ ಕೊಡ್ತೇವೆ ಅಂದ್ರೆ ಇವೆಲ್ಲವನ್ನ ಗುಣಗಳನ್ನು ಹೊಂದಿದಂಥ ವೀರಶೈವ ಧರ್ಮ ಹಿಂದೂ ಧರ್ಮದ ಒಂದು ಪ್ರತೀಕವಾಗಿ ಇವತ್ತು ಕರೆದಂಥ ಗುರುಗಳು ಯಾಕೆ ಸಮಾಧಾನ, ಇವೆಲ್ಲ ಗುಣಗಳು ಅದಾವಂತ. ಕ್ರೈಸ್ತರ ಕರುಣೆ, ಇಸ್ಲಾಮರ ನಿಷ್ಠೆ, ಇಂದೆಲ್ಲ ನಿಷ್ಠೆ ಇದು. ಮಳೆ ಬರ್ತಾ ಇದ್ರು ಕೂಡ ನೀವು ಜಾತ ಮಾಡೋದು, ಇದು ನಿಷ್ಠೆ. ಹಾಗಾಗಿ ಮಳಲಿ ಮಠದ ಪೂಜ್ಯರನ್ನು ನೀವೆಲ್ಲ ಆಯ್ಕೆ ಮಾಡ್ಕೊಂಡು ಇವತ್ತು ಕರೆಸಿದ್ದೀರಿ. ನಮ್ಮ ಮಂಜಣ್ಣವರು ಛತ್ರಿ ಹಿಡಿಲಿ ಅಂದ್ರು.
ಈ ನಾಡಿನ ಪ್ರಮುಖ ರಸ್ತೆಗಳಲ್ಲಿ ಕೈ ಕೈ ಹಿಡಿದುಕೊಂಡು ಹೋಗುವ ಈ ದೃಶ್ಯ ಖಂಡಿತವಾಗಿಯೂ ಈ ದೇಶದ ಅತ್ಯಂತ ದೊಡ್ಡ ಸೌಂದರ್ಯವಾಗಿದೆ. ಈ ದೇಶದ ಅತ್ಯಂತ ದೊಡ್ಡ ಸೌಂದರ್ಯ ಅಂತ ಹೇಳಿದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ, ಸಿಖ ಎಂಬ ವ್ಯತ್ಯಾಸವಿಲ್ಲದೆ, ಧರ್ಮ ಜಾತಿಗಳ, ಪಕ್ಷ ಪಂಥಗಳ, ಪಂಗಡಗಳ ವ್ಯತ್ಯಾಸವಿಲ್ಲದೆ ಎಲ್ಲರೂ ಕೂಡ ಪರಸ್ಪರ ಕೈ ಕೈ ಹಿಡಿದುಕೊಂಡು ಬದುಕುವ ಒಂದು ಸುಂದರವಾದ ನಿನ್ನೆಗಳು ಅದನ್ನು ಮರುಕಳಿಸಬೇಕು. ಅದು ಮಾತ್ರವಾಗಿದೆ ಈ ದೇಶದ ಸೌಂದರ್ಯ. ಧರ್ಮಗಳು, ಜಾತಿಗಳು, ಉಪಜಾತಿಗಳು, ಪಂಗಡಗಳು, ಪಕ್ಷಗಳು ಇದೆಲ್ಲದರ ಮಧ್ಯೆಯೂ ಕೂಡ ನಾವೆಲ್ಲರೂ ಒಂದೇ ಎಂಬ ರೀತಿಯಲ್ಲಿ ನಾವು ಬದುಕುತ್ತಿದ್ದೇವೆ. ಸ್ವತಂತ್ರದ ಬಳಿಕ ಹಲವು ಧರ್ಮಗಳು, ಜಾತಿಗಳು, ವೇಷಭೂಷಣಗಳು, ಭಾಷಾ ವೈವಿಧ್ಯತೆಗಳು ಇರುವ ನಮ್ಮಲ್ಲಿ ಬ್ರಿಟಿಷರು ಬಿರುಕನ್ನು ನಿರೀಕ್ಷೆ ಮಾಡಿದ್ದರು. ಆದರೆ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಒಂದು ಸುಂದರವಾದ ಸಂವಿಧಾನವನ್ನು ಈ ನಾಡಿಗೆ ನೀಡಲಾಯಿತು. ಅದರ ಪೀಠಿಕೆಯ ಮೊದಲ ಭಾಗದಲ್ಲಿ ಬರೆಯಲಾಗಿದೆ, We the people of India, we the people of India, ನಾವು ಭಾರತೀಯರು ಎಂಬ ಅತ್ಯಂತ ಸುಂದರವಾದ ಗೆರೆ. ಇಡೀ ಜಗತ್ತನ್ನು ಗೆದ್ದ, ಇಡೀ ಜಗತ್ತಿನಲ್ಲಿ ಭಾರತದ ಪ್ರೌಢಿಯನ್ನು ಎತ್ತಿ ಹಿಡಿದ ಒಂದು ಕೆರೆಯಾಗಿದೆ ಈ ಕೆರೆ. ಈ ಕೆರೆಯ ತಳಹದಿಯಲ್ಲಿ ಈ ದೇಶವನ್ನು ಕಟ್ಟಬೇಕೇ ಹೊರತು ರಾಜಕೀಯ ಷಡ್ಯಂತ್ರಕ್ಕೆ ಬೇಕಾಗಿ, ನಮ್ಮ ಸ್ವಾರ್ಥಕ್ಕೆ ಬೇಕಾಗಿ ಮನುಷ್ಯ ಮನಸ್ಸುಗಳನ್ನು ಒಡೆಯುವಂತಹ ಪ್ರವಣತೆಗಳು ಖಂಡಿತವಾಗಿಯೂ ಈ ದೇಶದ ಭವಿಷ್ಯಕ್ಕೆ ದೊಡ್ಡ ಮಾರಕವಾಗಿದೆ. ಈ ನಾಡಿನ ಪರಂಪರೆಯನ್ನು ನಾವು ತಿಳಿಯಬೇಕು. ಈ ಕರ್ನಾಟಕ ಅಂತ ಹೇಳಿದರೆ ಸೂಫಿ ಸಂತರುಗಳ ನಾಡು, ಋಷಿ ಮಹರ್ಷಿಗಳ ನಾಡು, ಹಲವಾರು ಪೂರ್ವಿಕರು ಭಾವೈಕ್ಯತೆಯ ತಳಹದಿಯಲ್ಲಿ ಕಟ್ಟಿ ಬಳಸಿದ ನಾಡು. ಈ ನಾಡಿನ ಮಣ್ಣಿನ ಕಣ ಕಣಕ್ಕೂ ಕೂಡ ಭಾವೈಕ್ಯತೆಯ ಸುಂದರವಾದ ಕಥೆಗಳನ್ನು, ಚರಿತ್ರೆಗಳನ್ನು ಹೇಳಲಿಕ್ಕಿದೆ ಎಂಬುದರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಆದ್ದರಿಂದ ಇಂತಹ ಒಂದು ಸುಂದರವಾದ ನಾಡನ್ನು ಕಟ್ಟಲು ಬೇಕಾಗಿ ಇವತ್ತು ನಾವು ಇಳಿದಿದ್ದೇವೆ. ಈ ನಾಡಿನ ಸೌಂದರ್ಯವನ್ನು ಕೆಡಿಸುವ, ನಮ್ಮೆಡೆಯ ಭ್ರಾತೃತ್ವವನ್ನು ಅಳಿಸುವ ಕೆಲವೊಂದು ಕೆಲಸಗಳು ಕೆಲವು ಕಡೆಗಳಲ್ಲಿ ನಡೆಯುತ್ತಾ ಇದೆ. ನಮ್ಮನ್ನು ಒಡೆಯುವ ಕೆಲಸಗಳು ನಡೆಯುತ್ತಾ ಇದೆ. ಖಂಡಿತವಾಗಿಯೂ ಈ ನಾಡಿನಲ್ಲಿ ಧರ್ಮಗಳು ಬೇಕು, ಆದರೆ ಧರ್ಮಾಂಧತೆ ಅದು ಕೊನೆಯಾಗಬೇಕು. ಧರ್ಮಗಳು ಇಲ್ಲಿ ಉಳಿಯಬೇಕು. ಧರ್ಮಗಳಿದ್ದರೆ ಮಾತ್ರವೇ ಈ ನಾಡು ಉಳಿಯಲು ಸಾಧ್ಯ. ಒಂದು ಕತ್ತಿಯನ್ನು ಕಂಡುಹಿಡಿಯುವುದು ಹೇಗೆ ಎಂದು ವಿಜ್ಞಾನ ಕಲಿಸಿದರೆ, ಆ ಕತ್ತಿಯನ್ನು ಎಲ್ಲಿ ಯೂಸ್ ಮಾಡಬಾರದು, ಎಲ್ಲಿ ಯೂಸ್ ಮಾಡಬೇಕೆಂದು ಕಲಿಸುವುದು ಧರ್ಮವಾಗಿದೆ. ದಯವಿರದ ಧರ್ಮ ಯಾವುದಯ್ಯ? ದಯವೇ ಬೇಕು ಸಕಲ ಪ್ರಾಣಿಗಳೆಡೆಯಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ. ಈ ನಾಡಿನಲ್ಲಿರುವ ಎಲ್ಲ ಧರ್ಮಗಳು, ಎಲ್ಲ ಧರ್ಮ ಗ್ರಂಥಗಳು, ಎಲ್ಲ ಧರ್ಮದ ನಾಯಕರುಗಳು ಇಲ್ಲಿ ನನಗೆ ಕಲಿಸಿಕೊಟ್ಟಿರುವುದು ಪ್ರೀತಿಯಾಗಿದೆ, ಕರುಣೆಯಾಗಿದೆ, ಮಾನವೀಯತೆಯಾಗಿದೆ. ಆದ್ದರಿಂದ ಈ ನಾಡನ್ನು ಕಟ್ಟಲು ಇಲ್ಲಿ ಧರ್ಮಗಳು ಬೇಕು. ನಾವುಗಳು ನಮ್ಮ ನಮ್ಮ ಧರ್ಮಗಳನ್ನು ಕಲಿತುಕೊಂಡು ಬದುಕಬೇಕು. ಅದು ಬಿಟ್ಟು ಧರ್ಮಾಂಧತೆ ಇಲ್ಲಿ ಅಳೆಯಬೇಕು, ಅದು ಇಲ್ಲಿ ತೊಲಗಬೇಕು, ಅದು ಇಲ್ಲಿ ಸಂಪೂರ್ಣವಾಗಿ ನಾಶವಾಗಬೇಕು. ಇನ್ನೊಂದು ಧರ್ಮವನ್ನು ದೂಷಿಸುವ, ಇನ್ನೊಂದು ಧರ್ಮವನ್ನು ತೆಗಳುವ, ಇನ್ನೊಂದು ಧರ್ಮದವರ ಮೇಲೆ ದಾಳಿ ಮಾಡುವ ಆ ಒಂದು ಕೆಟ್ಟ ಕೆಲಸಗಳು ಇಲ್ಲಿ ಕೊನೆಯಾದರೆ ಖಂಡಿತವಾಗಿಯೂ ಈ ನಾಡು ಅದು ಸ್ವರ್ಗವಾಗಿ ಉಳಿಯುವುದರಲ್ಲಿ ಸಂಶಯವಿಲ್ಲ.
ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದೀರಾ. ಜಗತ್ಪಾಲಕನು ಎಲ್ಲರನ್ನು ಆಶೀರ್ವದಿಸಲಿ, ಎಲ್ಲರಿಗೆ ಆ ಜಗತ್ಪಾಲಕನು ಒಳ್ಳೆಯದನ್ನು ಕರುಣಿಸಲೆಂದು ಹೇಳುತ್ತಾ, ಈ ಒಂದು ನಡಿಗೆ ಮಾತ್ರ ನಮ್ಮ ಸೌಹಾರ್ದ ಆಗದೆ ನಮ್ಮ ಮನಸ್ಸಿನ ಒಳಗೆ ಇರಬೇಕು. ಬರೀ ಒಂದು ರ್ಯಾಲಿ ಮಾಡಿ ಕೈ ಕೈ ಜೋಡಿಸಿಕೊಂಡು ಮಾತನಾಡಿಕೊಂಡು ಹೋದರೆ ಯಾವತ್ತು ಸೌಹಾರ್ದ ಆಗಲ್ಲ. ಆ ಒಂದು ನಾವು ಮಾಡಿದ ಕೃತ್ಯಗಳನ್ನ, ನಾವು ಮಾಡಿದಂತ ಎಲ್ಲ ವಿಷಯಗಳನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಇನ್ನು ನನ್ನಿಂದ ನನ್ನ ಸಮುದಾಯಕ್ಕೋ ಇತರ ಧರ್ಮೀಯರಿಗೂ ಯಾವುದೋ ತೊಂದರೆ ಆಗಬಾರದಂತ ಹೇಳಿ ಒಂದು ಪ್ರತಿಜ್ಞೆಯನ್ನು ನಾವೆಲ್ಲರೂ ಮಾಡಬೇಕಾದ ಸಂದರ್ಭವಾಗಿದೆ. ಈ ಒಂದು ಸಂದರ್ಭ ಅಲ್ಲಾಹು ಎಲ್ಲರಿಗೆ ಅನುಗ್ರಹಿಸಿ ಎಂದು ಮಾತ್ರ ಹೇಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸರ್ವವಿಧ ಶುಭಾಶಂಸೆಗಳನ್ನು ನಾನು ಆಶಿಸುತ್ತಾ, ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಂ.